Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ Edens News ನಲ್ಲಿ ಒಂದು breakingnews ಲಭ್ಯವಾಗ್ತಾ ಇದೆ. ಮಾನ್ವಿಯಲ್ಲಿ ಹೆಚ್ಚುತ್ತಾ ಇದೆ ಕುಡಿಯುವ ನೀರಿಗೆ ಹಾಹಾಕಾರ. ಕೋಟ್ನೇಕಲ್ ಆಲ್ದಾಳ್ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾಗಿರುವಂತದ್ದು. ಸದ್ಯ ರಾಜ್ಯದಲ್ಲಿ ಏನು ಬರಗಾಲ ಶುರುವಾಗಿದೆ, ಈ ನಡುವೆ ಬಿರು ಬಿಸಿಲಿನ ನಡುವೆ ಕುಡಿಯುವ ನೀರಿನ ಸಮಸ್ಯೆ ತಾಂಡವವಾಡ್ತಾ ಇದೆ ಮಾನ್ವಿ ತಾಲೂಕಿನಲ್ಲಿ. ಕೆಲಸ ಕಾರ್ಯ ಬಿಟ್ಟು ಜನರು ನೀರಿಗಾಗಿ ಅಲೆಯಬೇಕಾದ ದುಸ್ಥಿತಿ ಮಾನ್ವಿ ತಾಲೂಕಿನಲ್ಲಿ ಎದುರಾಗಿರುವಂಥದ್ದು. ಇನ್ನು ಶಾಸಕ ಹಂಪಯ್ಯ ನಾಯಕ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಕೂಗ್ತಾ ಇರುವಂಥದ್ದು. ಶಾಸಕ ಹಂಪಯ್ಯ ನಾಯಕರೇ, ಸ್ವಲ್ಪ ಬಡವರ ಕಷ್ಟ ಕೇಳಿ ಸ್ವಾಮಿ. ತಾಲೂಕು ಪಂಚಾಯಿತಿ ಇಒ ಮಂಜುಳಾ ಹಕಾರಿ ಅವರೇ, ಎಲ್ಲಿದ್ದೀರಮ್ಮ? ಬಡವರ ಕಷ್ಟ ಕೇಳಮ್ಮ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಿರುವಂಥದ್ದು. ಕೂಡಲೇ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಎಂದು ಗ್ರಾಮಸ್ಥರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು, ಶಾಸಕ ಹಂಪಯ್ಯ ನಾಯಕರೇ, ತಾಲೂಕು ಪಂಚಾಯಿತಿ ಇಒ ಮಂಜುಳಾ ಹಕಾರಿ ಅವರೇ, ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸುವಿರಾ ಅಥವಾ ನಮಗ್ಯಾಕೆ ಎಂದು ಸುಮ್ಮನಿರುವಿರಾ? ರಾಯಚೂರು ಜಿಲ್ಲೆಯಲ್ಲಿ ಬಿರು ಬಿಸಿಲಿನ ನಡುವೆಯೇ ಕುಡಿಯುವ ನೀರಿನ ಸಮಸ್ಯೆ ತಾಂಡವವಾಡ್ತಾ ಇದೆ. ಅದರಲ್ಲೂ ಮಾನ್ವಿ ತಾಲೂಕಿನ ಅಲ್ದಾಳ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಕುಡಿಯುವ ನೀರಿನ ಅಭಾವ ತಲೆದೋರಿದೆ. ಕೊಡ್ನೆಕಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಗ್ರಾಮೀಣ ಭಾಗದ ಜನರು ಕೆಲಸ ಕಾರ್ಯ ಬಿಟ್ಟು ನೀರಿಗಾಗಿಯೇ ಅಲೆಯಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಶಾಸಕ ಹಂಪಯ್ಯ ನಾಯಕರೇ, ತಾಲೂಕು ಪಂಚಾಯಿತಿ ಮಂಜುಳಾ ಹಕಾರಿ ಅವರೇ, ನೀವು ಬಿಸ್ಲೇರಿ ನೀರು ಕುಡಿತಾ ಇದ್ದೀರಿ, ಬಡವರ ಯಾವ ನೀರು ಕುಡಿಬೇಕು ನೀವಾದ್ರೂ ಹೇಳಿ ಪುಣ್ಯ ಕಟ್ಕೊಳ್ಳಿ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು.
ಏನನ್ನ ಅಲ್ವಾ ನಾವು
ಎಸ್, ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ಪರಶುರಾಮ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಜಾಯ್ನ್ ಆಗಿದ್ದಾರೆ. ಎಸ್ ಪರಶುರಾಮ್, ಏನ್ ಹೇಳ್ ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಅಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಾಲ್ದಾಳ ಮತ್ತು ಹಿರೇಕೋಟೆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿದೆ.
ಹ್ಮ್
ಆ ಹಾಹಾಕಾರ ಸೃಷ್ಟಿಯಾಗಿದ ಹಿನ್ನೆಲೆಯಲ್ಲಿ ಆ ಗ್ರಾಮಸ್ಥರು ಒಂದ್ ರೀತಿ ಆರೋಪಿಸಿದ್ದಾರೆ.
ಓಕೆ
ಅಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರೆ, ತಾಲೂಕ್ ಪಂಚಾಯತಿ ಇ ಅವ್ರು ಏನ್ ಮಾಡ್ತಾ ಇದಾರೆ, ಶಾಸಕ ಹಂಪಯ್ಯ ನಾಯಕ್ ಅವ್ರು ಏನ್ ಮಾಡ್ತಾ ಇದಾರೆ ಅಂತೇಳಿ ಒಂದ್ ರೀತಿಯಲ್ಲಿ ಸಾರ್ವಜನಿಕರು ಕೂಡ ಆರೋಪ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ
ರಾಯಚೂರು ಜಿಲ್ಲೆ ಅದು ಬಿಸಿಲ ನಾಡು ಅಂತ ನಾವು ಕೂಡ ರಾಜ್ಯದಲ್ಲಿ ಕೂಡ ಹೆಸರುವಾಸಿಯಾಗಿದೆ.
ಹ್ಮ್ ಹೌದು.
ಅದರ ನಡುವೆ ಒಂದು ಮಾನ್ವಿ ತಾಲೂಕಲ್ಲಿ ಕುಡಿಯುವ ನೀರು ಹಾಹಾಕಾರ ಸೃಷ್ಟಿಯಾಗಿದೆ.
ಹ್ಮ್
ಹೀಗಾಗಿ ಒಂದು ರೀತಿಯಲ್ಲಿ ಆ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ, ಶಾಸಕ ಹಂಪಯ್ಯ ನಾಯಕ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ ಅಂತೇಳಿ ಸಾರ್ವಜನಿಕರು ಕೂಡ ಆರೋಪ ವ್ಯಕ್ತಪಡಿಸಿದ್ದಾರೆ.
ಓಕೆ
ಅಮಿತ್.
ಓಕೆ ಎಸ್, ನಮಗೂ ಗೊತ್ತಿರೋ ಪ್ರಕಾರ ಕರ್ನಾಟಕದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಸಿಲು ಕಂಡು ಬರುವಂತಹ ಪ್ರದೇಶ. ಅದರಲ್ಲೂ ಈ ಸಾರಿ ಬರಗಾಲ ಇರೋದ್ರಿಂದ ತುಂಬಾ ಕಷ್ಟಗಳು ಎದುರಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳಾಗಿರ್ಬೋದು ಅಥವಾ ಅಲ್ಲಿನ ಶಾಸಕರು ಏನು ಹಂಪಯ್ಯ ನಾಯಕರಾಗಿರ್ಬೋದು ಮುಂಜಾಗ್ರತಾ ಕ್ರಮವಾಗಿ ಏನು ತಗೊಂಡಿರ್ಲಿಲ್ವಾ?
ಆ ಅಮಿತ್, ಏನಂತಂದ್ರೆ ಆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರು ಹಾಹಾಕಾರ ಸೃಷ್ಟಿಯಾಗಿದೆ. ರಾಜ್ಯ ಸರ್ಕಾರದ ಆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹ್ಮ್
ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಗ್ರಾಮೀಣ ಭಾಗದವರು ಕುಡಿಯುವ ನೀರಿಲ್ಲ ಎಂಬ ಕಾರಣಕ್ಕಾಗಿ ಆ ನಾವು ಮಾಧ್ಯಮದ ಮೂಲಕ ಆಗಲಿ ಪ್ರತಿಭಟನೆ ಮೂಲಕ ಆಗಲಿ ಬರಬಾರ್ದು, ಅದನ್ನ ಮುಂಜಾಗ್ರತವಾಗಿ ಅಧಿಕಾರಿಗಳು ತಡೆಗಟ್ಟುವಂತ ಕೆಲಸ ಮಾಡಬೇಕಂತೇಳಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಆ ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೂ ಕೂಡ ಎಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಸೂಚನೆ ನೀಡಿದ್ದು ಕೂಡ ನಾವು ಕಾಣಬಹುದು.
ಓಕೆ ಹ್ಮ್ ಹೌದು. ಹ್ಮ್
ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಕುಡಿಯುವ ನೀರು ಆ ಅಭಾವ ಸೃಷ್ಟಿಯಾಗಿದೆ.
ಹೌದು. ಹ್ಮ್
ಹೀಗಾಗಿ ಸಾರ್ವಜನಿಕರು ಕೂಡ ಅಲ್ಲಿ ಒಂದು ರೀತಿಯಲ್ಲಿ ಆರೋಪಿಸುವ ಪ್ರಕಾರ ಸಾಕಷ್ಟು ಬಾರಿ ಪಿ ಡಿ ಅವರಿಗೆ, ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಹಿತಿ ನೀಡಿದ್ರು ಕೂಡ ಇದುವರೆಗೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಇದರ ಒಂದು ರೀತಿಯಲ್ಲಿ ನೋಡ್ತಾ ಇದ್ರೆ ಸಾರ್ವಜನಿಕರೇ ಒಂದು ರೀತಿಯಲ್ಲಿ ಬೀದಿಗೆ ಬಂದು ಮಾಧ್ಯಮದ ಮೂಲಕ ಸ್ಟೇಟ್ಮೆಂಟ್ ಕೊಡ್ತಾ ಇದಾರೆ ಅಥವಾ ಮನವಿ ಪತ್ರದ ಮೂಲಕ ಹಾಗೂ ಪ್ರತಿಭಟನೆ ಮೂಲಕ ಆಕ್ರೋಶ ವ್ಯಕ್ತಪಡಿಸ್ತಾರೆ ಅಂದ್ಮೇಲೆ ಅಧಿಕಾರಿಗಳಾಗ್ಲಿ ಶಾಸಕ ಹಂಪಯ್ಯನಾಯಕರಾಗ್ಲಿ ಎಚ್ಚೆತ್ತುಕೊಳ್ಳುವ ಆ ವಿಶ್ವಾಸ ಆ ರೀತಿ ಜನರ ಭಾವನೆಯಲ್ಲಿ ಕೂಡ ಬರ್ಬೇಕಂತ ಮಾಡ್ತಕ್ಕಂತ ಕೆಲಸ ಕೂಡ ಮಾಡ್ಬೇಕಾಗಿತ್ತು.
ಓಕೆ ಹ್ಮ್
ಆದ್ರೆ ಸಾರ್ವಜನಿಕರೇ ಒಂದ್ ರೀತಿಯಲ್ಲಿ ಈ ರೀತಿ ಆರೋಪ ವ್ಯಕ್ತಪಡಿಸ್ತಾರೆ ಅಂದ್ಮೇಲೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರಂತ ಮಾಡ್ತಾರೆ ಅಂತ ಹೇಳಿ ಕೂಡ ಒಂದ್ ರೀತಿಯಲ್ಲಿ ಯಕ್ಷ ಪ್ರಶ್ನೆ ಆಗಿದೆ ಅಮಿತ್.
ಓಕೆ ಹ್ಮ್ ಹೌದು, ಯಾಕಂದ್ರೆ ಈಗ ಏನು ನಾವು ಮಾನ್ವಿ ತಾಲೂಕಿನ ಆಲ್ದಾಳ್ ಗ್ರಾಮದಲ್ಲಿ ಈ ರೀತಿಯ ಸಮಸ್ಯೆ ಎದುರಾಗಿರುವಂತದ್ದು. ಆಲ್ಮೋಸ್ಟ್ ಎಲ್ಲಾ ಗ್ರಾಮದಲ್ಲಿರುವ ಜನರು ಬೇರೆ ಬೇರೆ ಕೂಲಿ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ. ಆದ್ರೆ ಈಗಿನ ನೀರಿನ ಅಭಾವ ಇರೋದ್ರಿಂದ ತಮ್ಮ ಕೂಲಿ ಕೆಲಸಗಳನ್ನ ಬಿಟ್ಟು ನೀರಿಗಾಗಿಯೇ ಅಲಿದಾಡುವಂತಹ ಪರಿಸ್ಥಿತಿ ಎದುರಾಗಿರೋದ್ರಿಂದ ತುಂಬಾ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ವಾ ಪರಶುರಾಮ್?
ಹಾ ಅಮಿತ್, ಏನಂತಂದ್ರೆ ಆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆಲ್ದಾಳ ಗ್ರಾಮ ಹಾಗೂ ಕೊಟ್ನೇಕಲ್ ಗ್ರಾಮದಲ್ಲಿ ಕುಡಿಯುವ ನೀರ ಸಮಸ್ಯೆ ಆಗಿದೆ ಅಂತ ಹೇಳಿ ಕೂಡ ಈ ಹಿಂದೆ ಕೆಲ ತಿಂಗಳ ಹಿಂದೆ ಕೂಡ ಸಾರ್ವಜನಿಕರು ಒಂದ್ ರೀತಿಯಲ್ಲಿ ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಪಿ ಡಿ ಅವರಿಗೆ ಕೂಡ ಆ ಮಾಹಿತಿ ನೀಡಿದ್ರು ಕೂಡ ಅಥವಾ ಮೌಖಿಕವಾಗಿ ಮಾಹಿತಿ ನೀಡಿದ್ರು ಹಾಗೂ ಪತ್ರ ಮುಖೇನವಾಗಿ ಮಾಹಿತಿ ನೀಡಿದ್ರು ಕೂಡ ಎಚ್ಚೆತ್ತುಕೊಳ್ಳಲು ಮುಂದಾಗಿಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್
ಹೀಗಾಗಿ ಒಂದ್ ವೇಳೆ ಏನಾಗಿದೆ ಅಂದ್ಮೇಲೆ ಸಮಸ್ಯೆಯಿಂದ ದಿನದಿಂದ ದಿನಕ್ಕೆ ಸಮಸ್ಯೆ ಉಲ್ಬಣ ಆಗ್ತಾ ಇದೆ.
ಹ್ಮ್
ಕುಡಿಯುವ ನೀರು ಯಾವಾಗ ಬರ್ತದೋ ಯಾವಾಗ ಇಲ್ಲ ಒಂದ್ ರೀತಿಯಲ್ಲಿ ನಾವು ಕಾಣ್ತಾ ಇಲ್ಲ. ಅದು ಕುಡಿಯುವ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕುಡಿಯುವ ನೀರಿಗೆ ಒಂದ್ ರೀತಿ ಒಂದ್ ದಿನ ಕಳಿಬೇಕಂತ ದುಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ ಅಂತೇಳಿ ಒಂದ್ ರೀತಿಯಲ್ಲಿ ಆರೋಪ ವ್ಯಕ್ತವಾಗ್ತಾ ಇದೆ ಅಮಿತ್.
ಹ್ಮ್ ಎಸ್ ಪರಶುರಾಮ್, ನೀವ್ ಹೇಳ್ತಾ ಇದ್ರಿ ಆ ಅಲ್ಲಿನ ಗ್ರಾಮಸ್ಥರು ಪಿ ಡಿ ಒಗೆ ಈ ವಿಚಾರವನ್ನ ಗಮನಕ್ಕೆ ತಂದಿದ್ದಾರೆ ಎಂಬುದಾಗಿ. ಗಮನಕ್ಕೆ ತಂದಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ವಾ ಅಲ್ಲಿನ ಪಿ ಡಿ ಒ ಆಗಿರ್ಬೋದು ಅಥವಾ ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮಗಳನ್ನ ತೆಗೆದುಕೊಂಡಿಲ್ವಾ?
ಅಮಿತ್, ಏನಂತಂದ್ರೆ ಪಂಚಾಯತಿ ಅಧಿಕಾರಿಗಳು ಸಮಗ್ರವಾಗಿ ಮತ್ತು ಕಾರ್ಯಪ್ರವೃತ್ತರಾಗಿ
ಓಕೆ
ಕೆಲಸ ಮಾಡಿದಾಗ ಮಾತ್ರ ಯಾವುದೇ ಸಮಸ್ಯೆಗಳು ಬಯಲಿಗೆ ಬರೋಲ್ಲ.
ಹ್ಮ್ ಹ್ಮ್
ಅಂದ್ರೆ ಅಧಿಕಾರಿಗಳು ಸರಿಯಾಗಿ ಉನ್ನತ ಮಟ್ಟದಲ್ಲಿ ಅಥವಾ ಗುಣಮಟ್ಟದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇದಾರೆ ಅಂತೇಳಿ ಗ್ರಾಮಸ್ಥರ ಒಂದ್ ರೀತಿಯಲ್ಲಿ ಪ್ರಶಂಸೆ ವ್ಯಕ್ತಪಡಿಸುವ ಸಾಧ್ಯತೆ ಕೂಡ ಇರುತ್ತೆ.
ಹ್ಮ್ ಹೌದು. ಹ್ಮ್
ಆದ್ರೆ ಹಾಲ್ದಾಳ ಗ್ರಾಮದಲ್ಲಿ ಕುಡಿಯುವ ನೀರು ಸಮಸ್ಯೆ ಆಗಿದೆ, ಕೊಟ್ನೇಕಲ್ ಗ್ರಾಮದಲ್ಲಿ ಕುಡಿಯುವ ನೀರು ಸಮಸ್ಯೆ ಆಗಿದೆ ಅಂತೇಳಿ ಸಾರ್ವಜನಿಕರೇ ಒಂದು ರೀತಿಯಲ್ಲಿ ಆ ಬೀದಿಗೆ ಬಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದಾರೆ ಅಂತ ಅಂದ್ಮೇಲೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಸತ್ಯವಾಗಿದೆ ಅಂತ ಅರ್ಥ.
ಹ್ಮ್
ಅಂದ್ರೆ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ, ಅಧಿಕಾರಿಗಳು ಸರ್ಕಾರದ ಡೈರೆಕ್ಷನ್ಸ್ ಗಳನ್ನ ಪಾಲನೆ ಮಾಡ್ತಿದಾರೋ ಅಥವಾ ಇಲ್ವಾ, ಅಂದ್ರೆ ಸರ್ಕಾರ ಮಾಡ್ತಕ್ಕಂಥದ್ದು ಮಾನದಂಡಗಳು ಕೂಡ ಅನ್ವಯಿಸುತ್ತೋ ಇಲ್ಲ ಅಂತ ಒಂದ್ ರೀತಿಯಲ್ಲಿ ಕೂಡ ಪ್ರಶ್ನೆಗೆ ಕಾಡ್ತಾ ಇದೆ ಅಮಿತ್.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳನ್ನ ನೀವೇನಾದ್ರೂ ಮೀಟ್ ಆಗಕ್ಕೆ ಅಥವಾ ಇದ್ರ ಬಗ್ಗೆ ಮಾತನಾಡಕ್ಕೆ ಟ್ರೈ ಮಾಡಿದೀರಾ ಪರಶುರಾಮ್?
ಅಮಿತ್, ಏನಂತಂದ್ರೆ ಆ ಮಾನ್ವಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಲ್ಲಿ ಕೂಡ ಸಂಬಂಧಪಟ್ಟ ಪಂಚಾಯತ್ ಅಧಿಕಾರಿಗಳು ಕೂಡ ಆ ತಾಲೂಕ್ ಪಂಚಾಯತ್ ಇಒ ಅಂದ್ರೆ ಮಂಜುಳಾ ಹಕಾರಿ ಅವರಿಗೆ ಕೂಡ ಮಾಹಿತಿ ನೀಡಿದ್ರು ಕೂಡ ಯಾವುದೇ ರೀತಿ ಸಮಗ್ರ ಆಯ್ತು ಮಾಡ್ತಾನ ಸರ್, ಅಲ್ಲಿ ಇಲ್ಲಿ ಬೋರ್ವೆಲ್ ಹಾಕ್ಸುವ ಪ್ರಯತ್ನ ಮಾಡ್ತಾ ಇದ್ವಿ, ಆ ಕುಡಿಯುವ ನೀರು ಸಪ್ಲೈ ಕೂಡ ಕೆಲಸ ಮಾಡ್ತಾ ಇದೀವಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಹೇಳಿದೀವಿ ಅಂತ ಹೇಳ್ತಾ ಇದಾರೆ ವಿನಾ ಅವರು ಆ ದೂರ ಬಂದ ಹಿನ್ನೆಲೆಯಲ್ಲಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದಲ್ಲಿ ಏನ್ ಸಮಸ್ಯೆ ಇದೆ ಅದು ಪರಿಶೀಲನೆ ಮಾಡಿ ಅದನ್ನ ಆ ಸರಿಪಡಿಸುವ ಕೆಲಸ ಯಾರು ಮಾಡ್ಬೇಕು?
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅಧಿಕಾರಿಗಳು ಮಾಡ್ಬೇಕು.
ಹೌದು. ಹ್ಮ್
ಅಧಿಕಾರಿಗಳು ಆ ಸರಿಯಾಗಿ ಕೆಲಸ ಮಾಡಿದ್ರೆ ಏನಾಗ್ತದೆ ಅಂದ್ರೆ ತದನಂತರ ಶಾಸಕರಿಗೆ ಕೂಡ ಆ ಅವ್ರಿಗೆ ಕೂಡ ಕಾರಣಗಳು ಬರ್ತದವ. ಅಂದ್ರೆ ಈ ಶಾಸಕರು ಕೂಡ ಏನ್ ಕೆಲಸ ಮಾಡ್ತಾರೆ ಅಂತೇಳಿ ಒಂದ್ ರೀತಿಯಲ್ಲಿ ಕೂಡ ಅದನ್ನ ಪ್ರಶ್ನೆ ಕೂಡ ಕಾಡ್ತದೆ.
ಹ್ಮ್
ಅಂದ್ರೆ ಕೆಳಮಟ್ಟದ ಅಧಿಕಾರಿಗಳು ಕೂಡ ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಶಾಸಕರು ಕೂಡ ಆರೋಪ ಕೂಡ ಬರಲ್ಲ.
ಹೌದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಇಲ್ಲಿ ಒಂದು ಶಾಸಕರ ಹೆಸರು ಕೇಳಿ ಬರ್ತಾ ಇದೆ, ಹಂಪಯ್ಯ ನಾಯಕರು, ಅವರೇನಾದ್ರೂ ಈ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಏನಾದ್ರೂ ಭರವಸೆಗಳನ್ನ ಕೊಟ್ಟಿದ್ದಾರಾ ಪರಶುರಾಮ್?
ಅಮಿತ್, ಏನಂತಂದ್ರೆ ಈ ಗ್ರಾಮಸ್ಥರು ಕೂಡ ಆರೋಪಿಸುವ ಪ್ರಕಾರ ಶಾಸಕರು ಹಂಪಯ್ಯ ನಾಯಕ್ ಅವರು ಇದ್ದಾರೆ, ಅವರು ಸಮಗ್ರವಾಗಿ ಆ ಯಾವ ಸಮಸ್ಯೆ ಇದೆ, ಏನ್ ಸಮಸ್ಯೆಗಳು ಬರ್ತಾ ಇದೆ, ಕುಡಿಯುವ ನೀರು ಸಮಸ್ಯೆ ಇದೆನಾ ಅಥವಾ ಇಲ್ವಾ, ಯಾವ ರೀತಿ ಅಂತೇಳಿ ಸಮಗ್ರವಾಗಿ ಪ್ರತಿನಿತ್ಯ ರಿಪೋರ್ಟ್ ತಗೊಳ್ತಕ್ಕಂತ ಕೆಲಸ ಶಾಸಕ ಹಂಪಯ್ಯ ನಾಯಕರು ಮಾಡಬೇಕು.
ಹ್ಮ್ ಓಕೆ.
ಅಂದ್ರೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಂದ ಅಲ್ಲಿ ಆ ದೂರ ಸಂಪರ್ಕ ಕೇಂದ್ರ ಕೂಡ ಅಂತ ಇರುತ್ತೆ ಕುಡಿಯುವ ನೀರ ಸಮಸ್ಯೆ ವಿಷಯವಾಗಿ, ಅದನ್ನ ಕೇಳ್ತಕ್ಕಂಥದ್ದು ಕೂಡ ಶಾಸಕ ಹಂಪಯ್ಯ ನಾಯಕರು ಅದನ್ನು ಯಾವ ರೀತಿ ಡ್ಯೂಟಿ ಮಾಡ್ತಾ ಇದಾರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾರೋ ಇಲ್ವೋ, ಅಥವಾ ತಾಲೂಕ್ ಪಂಚಾಯತ್ ಆ ಅಧಿಕಾರಿಗಳು ಸಮಗ್ರವಾಗಿ ಕೆಲಸ ಮಾಡ್ತಾ ಇದಾರಲ್ವೋ ಅಥವಾ ಸಮಯಕ್ಕೆ ಸರಿಯಾಗಿ ಬರ್ತಾ ಇದಾರಲ್ಲ ಅಂತ ನೋಡ್ತಕ್ಕಂಥ ಕೂಡ ಕೆಲಸ ಮಾಡಬೇಕು.
ಹ್ಮ್ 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 ಹೌದು.
ಅದು ಅಂದ್ರೆ ಕೇಳುವವರು ಇಲ್ಲದ ಕಾರಣಕ್ಕಾಗಿ ಯಾರಾದ್ರೂ ಏನಾದ್ರು ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ ಅಮಿತ್.
ಹ್ಮ್ ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರು ಏನಂತ ಹೇಳ್ತಾರೆ ಪರಶುರಾಮ್?
ಅಮಿತ್, ಏನಂತಂದ್ರೆ ಗ್ರಾಮಸ್ಥರು ಆರೋಪಿಸುವ ಪ್ರಕಾರ ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರಿಲ್ಲ, ಕುಡಿಯುವ ನೀರಿಗೆ ಪರಿತಪಿಸುವಂತ ದುಸ್ಥಿತಿ ನಿರ್ಮಾಣವಾಗಿದೆ.
ಓಕೆ.
ಆ ಸಂಬಂಧಪಟ್ಟ ಪಿ ಡಿ ಒ ಅಧಿಕಾರಿಗಳು ಕೂಡ ಮಾಹಿತಿ ನೀಡಿದ್ರು ಕೂಡ ಅವ್ರು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರಲ್ಲ.
ಹ್ಮ್
ಇದು ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಸಮಸ್ಯೆಗಳು ಗ್ರಾಮಸ್ಥರ ಸಮಸ್ಯೆ ಕೇಳುವವರು ಯಾರು, ಅವ್ರು ಹೇಳ್ತಾ ಇರ್ತಾರೆ, ನಾವು ಮಾಡ್ತಾ ಇರ್ತೇವೆ. ಆ ರೀತಿಯಾಗಿ ಅಧಿಕಾರಿಗಳು ಏನಾಗಿದಾರೆ ಅಂದ್ರೆ ಆ ಸಮಸ್ಯೆಗಳು ನಾವು ಕೇಳ ಕೇಳಿ ಬಿಟ್ಬಿಡೋದು ಹಾಗೆ, ಆ ರೀತಿ ದುಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು ಮಾನ್ವಿಯಲ್ಲಿ.
ಹ್ಮ್ ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಪರಶುರಾಮ್. ಎಸ್, ನಾವು ನೋಡ್ತಾ ಇದ್ವಿ ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಈಗಾಗಲೇ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದೆ. ಇದರ ಸಂಬಂಧಪಟ್ಟಂತೆ ಅಲ್ಲಿನ ಶಾಸಕ ಹಂಪಯ್ಯ ನಾಯಕರು ತಾಲೂಕು ಪಂಚಾಯಿತಿ ಇಒ ಮಂಜುಳಾ ಹಕಾರಿ ಅವರ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತಾರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ಅಲ್ಲಿನ ಗ್ರಾಮಸ್ಥರು, ನಮ್ಮ ರಿಪೋರ್ಟರ್ ಹೇಳಿರೋ ಪ್ರಕಾರ ಅಲ್ಲಿನ ಗ್ರಾಮಸ್ಥರು ಈಗಾಗಲೇ ಮೌಖಿಕವಾಗಿ ಅಲ್ಲಿನ ಶಾಸಕರು ಅಥವಾ ಅಲ್ಲಿನ ಪಿ ಡಿ ಒ ಅಲ್ಲಿನ ಅಧಿಕಾರಿಗಳನ್ನ ಭೇಟಿಯಾಗಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಅಲ್ಲಿನ ಅಧಿಕಾರಿಗಳು ತಗೊಂಡಿಲ್ಲ. ಇದೊಂಥರ ಬೇಜಾರಾಗುತ್ತೆ. ಯಾಕಂದ್ರೆ ಅಧಿಕಾರಿಗಳಾಗಿ ಇವರು ಬಿಸ್ಲೇರಿ ನೀರನ್ನ ಕುಡಿತಾರೆ, ಆದ್ರೆ ಅಲ್ಲಿನ ಗ್ರಾಮಸ್ಥರಿಗೆ ಅವರು ಯಾವುದೇ ಕೂಲಿಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗ್ರಾಮಸ್ಥರು ಅಂದ್ರೆ ಆಲ್ಮೋಸ್ಟ್ ಆಗಿ ಎಲ್ರು ರೈತರಾಗಿರ್ತಾರೆ ಅಥವಾ ಯಾವುದೋ ಒಂದು ಕೂಲಿ ಕೆಲಸಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ತಮ್ಮ ತಮಗೆ ನೀರ್ ಬೇಕು ಎಂಬ ಕಾರಣಕ್ಕಾಗಿ ಎಷ್ಟೋ ದಿನದಿಂದ ಅವರು ತಮ್ಮ ಕೆಲಸಗಳಿಗೂ ಕೂಡ ರಜೆಯನ್ನ ಹಾಕಿ ನೀರಿಗಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಎಸ್ ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದೆ. ಶಾಸಕ ಹಂಪಯ್ಯ ನಾಯಕರ ವಿರುದ್ಧ ಹಲವಾರು ಆಕ್ರೋಶಗಳು, ಆರೋಪಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಅಲ್ಲಿನ ಏನು ಗ್ರಾಮಸ್ಥರಿದ್ದಾರೆ, ಆ ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕಿನ ಏನು ಗ್ರಾಮಸ್ಥರಿದ್ದಾರೆ, ಗ್ರಾಮದ ಒಂದು ಗ್ರಾಮಸ್ಥರಿದ್ದಾರೆ, ಅಲ್ಲಿ ತುಂಬಾನೇ ನೀರಿನ ಸಮಸ್ಯೆ ಎದುರಾಗಿದೆ. ಯಾಕಂದ್ರೆ ಈಗಲೇ ಏನು ಕರ್ನಾಟಕದಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗುವಂತ ಪ್ರದೇಶ ಅಂದ್ರೆ ರಾಯಚೂರು. ಆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಈಗಾಗಲೇ ಬರಗಾಲ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅಧಿಕಾರಿಗಳ ಗಮನಕ್ಕೆ ಈ ರೀತಿಯ ವಿಷಯಗಳನ್ನ ತಂದ್ರೂ ಕೂಡ ಅಧಿಕಾರಿಗಳು ಒಂಥರ ಬೇಜವಾಬ್ದಾರಿಯನ್ನ ತೋರಿಸಿದ್ದಾರೆ. ಆ ಅದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಕೂಡ ಇಲ್ಲಿಯವರೆಗೂ ಒಂದ್ ಸಾರಿ ಕೂಡ ಈ ರೀತಿಯ ಗ್ರಾಮಕ್ಕೆ ಬಂದು ಯಾವುದೇ ರೀತಿಯ ಭರವಸೆಗಳನ್ನ ಕೊಟ್ಟಿಲ್ಲ, ನೀರನ್ನ ಕೊಡ್ತೀವಿ ಎಂಬುದಾಗಿ. ಇದರಿಂದ ಅಲ್ಲಿನ ಗ್ರಾಮಸ್ಥರು ಒಂದು ರೀತಿಯ ಆರೋಪವನ್ನ ಮಾಡ್ತಾ ಇದ್ದಾರೆ ಶಾಸಕರ ಮೇಲೆ.
ಎಸ್, ನಾವು ನೋಡ್ತಾ ಇದ್ವಿ ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಯಾವ ರೀತಿಯ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ ಎಂಬುದಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರನ್ನೇ ನಾವು ದೂರವಾಣಿ ಸಂಪರ್ಕದ ಮೂಲಕ ಮೂಲಕ ಜಾಯಿನ್ ಆಗಿದ್ದಾರೆ ತಿಮ್ಮಣ್ಣ ಭೋವಿ ಅವರು. ಎಸ್ ತಿಮ್ಮಣ್ಣ, ಯಾವ ರೀತಿಯ ಸಮಸ್ಯೆಗಳು ಈಗಾಗಲೇ ನಿಮ್ಗೆ ಎದುರಾಗಿದೆ ತಿಮ್ಮಣ್ಣ?
ಈಗ ಕುಡಿಯೋ ನೀರಿಂದು ಮೊದಲು ಫಿಲ್ಟರ್ ಇದ್ದವ್ರಿ ಅಲ್ಲಿ ಕೆರೆ ಬಗಲಾಗ.
ಓಕೆ.
ಆ ಫಿಲ್ಟರ್ ಮಾಡಿ ನೀರು ಸಪ್ಲೈ ಕೊಡ್ತಿದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಅವೆಲ್ಲ ಫಿಲ್ಟರ್ ಗಿಲ್ಟ್ರ್ ಮಿಷನ್ ಗಿಷನ್ ಎಲ್ಲಿ ಹೋಗ್ಯಾವು, ಎಕಡೆ ಹೋಗ್ಯಾವು, ಈಗ ತುರು ಡೈರೆಕ್ಟ್ ಬಿಡ್ತಾರ್ರಿ.
ಓಕೆ.
ಆ ಕೆನಾಲ್ ನೋಡಿದ್ರೆ ಗಬ್ಬು ಗಲೀಜ್ರಿ ಅದ್ರಾಗ. ಅವರು ಕೈ ತೊಳ್ಕೊಂಡ್ ನೀರು, ಬಟ್ಟೆ ಒಗದ್ ನೀರು, ಯಾವನ್ನ ಪ್ರಾಣಿಗಳು ಸತ್ರ ಅದ್ರಲ್ಲಿ ಬೀಸಾಡೋದು, ಇಂಥ ವ್ಯವಸ್ಥೆ ಆದ್ರೆ ಅದು ಕೆನಾಲ್.
ಹ್ಮ್ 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 ಓಕೆ.
ಆ ಕೆನಾಲ್ ನಿಂದ ಕೆರೆಗೆ ನೀರು ಬಿಡ್ತಾರ. ಆ ನೀರು ಅದು ಫಿಲ್ಟರ್ ಇಲ್ಲ, ಸುಡ್ಗಾಡ ಇಲ್ಲ.
ಹ್ಮ್
ಆ ನೀರು ಅಸಲ್ ಕುಡಿಯಕ್ಕೆ ಬಹಳ ಗಲೀಜು ಇದೇವ್ರಿ ಮತ್ತೆ ಅವು.
ಹ್ಮ್ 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 ಓಕೆ, ಹಾಗಿದ್ರೆ ಯಾವುದೇ ರೀತಿಯ ಸ್ವಚ್ಛತೆ ಇಲ್ಲ ಅಂತ ಹೇಳ್ತಿದ್ದೀರಾ?
ಹಾ, ಈಗ ಅಲ್ಲಲ್ಲಿ ಫಿಲ್ಟರ್ ನೀರ್ ಸಿಗ್ತಾವ್ರಿ. ಕೆಲವು ಜನ ಫಿಲ್ಟರ್ ನೀರ್ ತಂದ್ಕಂತಾರ್ರಿ, ಗಾಡಿ ಪಾಡಿ ಇದ್ದವ್ರು.
ಹಾ ಹಾ ಹಾ
ಇವರಿಂದ ಉಳಿದವ್ರು ಮತ್ತೆ ಅವ್ರ ಕುಡ್ಬೇಕು, ನಿರ್ವಹಣೆ ಇಲ್ಲ ರೀ.
ಓಕೆ.
ಹಾ, ಮತ್ ಹಿಂಗಾಯ್ತು ನೋಡ್ರಿ. ಇದು ಉದ್ಯೋಗ ಖಾತ್ರಿ ಅಂತೂ ಪೂರ ಗಬ್ಬು ಗಲೀಜಾದ್ರಿ ಇದು.
ಹಾ, ಎಷ್ಟು ದಿನದಿಂದ ಈ ರೀತಿಯ ಸಮಸ್ಯೆ ನೋಡ್ತಾ ಇದ್ದೀರಿ ತಿಮ್ಮಣ್ಣ ಅವ್ರ?
ಯಾ ಸರಿ ಸರ್, ಈಗ ರೈತರಿಗೆ, ಸಾಗುವಳಿದಾರರಿಗೆ ಹೊಲಗಳಿಗೆ ಹೋಗಕ ದಾರಿಗಳು ಅಸ್ತವ್ಯಸ್ತಿದ್ರೆ ಅವ್ರನ್ನ ರಿಪೇರಿ ಮಾಡಿಸಿದ್ರೆ ಒಳ್ಳೇದಾಗುತ್ತ.
ಹಾ,
ಇವ್ರು ಸುಮ್ನೆ ಹೋಗ್ತಾರ್ರಿ ಒಂದ್ ನಾಲ್ಕು ಜನ ಊರ್ ಮಂದಿಗೆ ಅದು ಎನ್ ಎಂ ಆರ್ ಮಾಡ್ತಾರ. ಇವ್ರದ್ದು ತಿಳಿಯವಲ್ದದು, ಲೆಕ್ಕನೇ ತಿಳಿವಲ್ದದು.
ಇದರ ಸಂಬಂಧ ಯಾವ್ದಾದ್ರು ಒಂದು ಅಧಿಕಾರಿಗಳನ್ನೇನಾದ್ರೂ ಭೇಟಿಯಾಗಿದ್ರೇನ್ರಿ?
ಯಾವುದೇ ರೀತಿಯಿಂದ ಸಮಾಜದಲ್ಲಿ ಎಲ್ಲಾ ರೀತಿಯಿಂದ ಒಳ್ಳೇದಾಗ್ಬೇಕ್ರಿ. ಈ ಸರ್ಕಾರಿ ಹಣ ಏನಾದಲ್ರಿ ದುರ್ಬಳಕೆ ಆಗ್ಬಾರ್ದು.
ಹೌದು. ಹ್ಮ್
ಸಮಾಜಕ್ಕ ಒಳ್ಳೆ ಒಳ್ಳೆ ಕೆಲ್ಸಗಳಿಗೆ ಬಳಕೆ ಆಗ್ಬೇಕದು.
ಹೌದು.
ಹಾ, ದನಗಳಂತ ಗಾಗರ್ತಾವ, ಅವಕ್ಕೆ ನೀರೇ ಇಲ್ಲ ಅವು ಮೂಕು ಪ್ರಾಣಿಗಳಿಗೆ.
ಹ್ಮ್ ಹ್ಮ್ ಹ್ಮ್
ಆ ಇಲ್ಲಿ ನೀರು ಸಪ್ಲೈ ಕೊಟ್ಟಾಗ ಇವು ನೀರ್ ಹಿಡ್ಕೊಂಬ ಪದ್ಧತಿಯನ್ನು ಬೇಸಿಲ್ಲ ರೀ. ನಾಲ್ಕು ಕೊಡ ಹಿಡ್ಕೊಂಡ್ರೆ ಎರಡು ಕೊಡ ವೇಸ್ಟ್ ಹೋಗ್ತಾವ
ಹ್ಮ್
ಅಂತಲ್ಲಿ ಅವು ನೀರ್ ಕುಡಿತಾವ. ನೀರ್ ಬಿಟ್ಟಾಗ ಇಲ್ಲಾಂದ್ರೆ ಇಲ್ಲ.
ಓಕೆ.
ಎಲ್ಲಾ ರೀತಿಯಿಂದ.
ತಿಮ್ಮಣ್ಣ ಅವರ, ಎಷ್ಟು ದಿನದಿಂದ ಈ ರೀತಿಯ ಸಮಸ್ಯೆ ಕಾಣಿಸ್ತಾ ಇದೆ ನಿಮ್ಮ ಊರಲ್ಲಿ?
ಏನ್ ಸರ್?
ಎಷ್ಟು ದಿನದಿಂದ ನಿಮ್ಮ ಊರಲ್ಲಿ ಈ ರೀತಿಯ ಸಮಸ್ಯೆ ಕಾಣಿಸ್ತಾ ಇದೆ?
ಇದು ಈಗಂತೂ ಇತ್ತೀಚೆಗೆ ಬಟ್ಟ ಬೇಲಿ ಬಿದ್ದದ್ ನೋಡ್ರಿ. ಈಗ ನೀರಿಂದು ಅಸಲ್ ತೊಂದ್ರೆ ಐತ್ರಿ. ಈಗ ಈ ಜಾಸ್ತಿ ಬಿಸಿಲು ನೋಡ್ರಿ ಹೆಂಗಾದ ಇದು.
ಹ್ಮ್ ಹೌದ್ರಿ.
ಹಾ, ಈಗ ಎಲ್ಲ ವ್ಯವಸ್ಥೆ ಸರಿಗಿಲ್ಲ. ಶಾಲೆಯಲ್ಲಿ ಹುಡುಗರಿಗೂ ವ್ಯವಸ್ಥೆ ಸರಿ ಇಲ್ಲ, ಶಾಲೆಗಳು ಸರಿಗಿಲ್ಲ, ಆಸ್ಪತ್ರೆಯಲ್ಲಿ ಸರಿಗಿಲ್ಲ.
ಹ್ಮ್ ಹ್ಮ್
ಯಾವ ಇಂಜೆಕ್ಷನ್ ಸೂಸ್ತಾರೋ ಯಾವ ಗುಳಿ ಕೊಡ್ತಾರೋ ಎಲ್ಲ ಅಸ್ತವ್ಯಸ್ತ ರೀ ಸರ್ಕಾರ.
ಹೌದು. ಇದಕ್ಕೆ ಸಂಬಂಧಪಟ್ಟಂತೆ ನೀವ್ ಯಾರನ್ನಾದ್ರೂ ಅಧಿಕಾರಿಗಳನ್ನೇನಾದ್ರೂ ಭೇಟಿಯಾಗಿದ್ರೇನ್ರಿ?
ಹ್ಮ್ ಹಾ, ಅಧಿಕಾರಿಗಳಿಗೆ ಭೇಟಿ ಆದ್ರೆ ಎಲ್ಲ ನಿರ್ಲಕ್ಷ್ಯ ರೀ ಅವ್ರಿಗೆ. ನಾವ್ ಏನ್ ಹೇಳಿದ್ರೆ ಅವ್ರು ಅದಕ್ಕೆ ಆನ್ಸರ್ ಕೊಡಂಗಿಲ್ಲ ಸರಿಯಾದ ರೀತಿಯಲ್ಲಿ.
ಹಾ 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 ಹಾ
ಹಾ, ಪೊಲೀಸ್ ಸ್ಟೇಷನ್ಗೆ ಹೋದ್ರ ಅಷ್ಟೇ, ತಹಶೀಲ್ ಕಚೇರಿಗಂತೂ ಬೇಕಾ ಬಿಟ್ಟು ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಹಾ.
ಹ್ಮ್, ಹಿಂಗಾದ್ ನೋಡ್ರಿ ಇದು ವ್ಯವಸ್ಥೆ.
ಮತ್ತೆ ನಿಮ್ ಶಾಸಕರು ಏನು ನಿಮ್ ಹತ್ರ ಬಂದು ಏನ್ ಸಮಸ್ಯೆ ಇದೆ ಏನಂತ ಕೇಳೋದಿಲ್ಲೇನ್ರಿ?
ಈಗ ಇಡೀ ಜಿಲ್ಲಾ ಮಟ್ಟ ರಾಜಕೀಯ ಮಟ್ಟ ನಿಮ್ಗೆಲ್ಲ ಪಕ್ಕಾ ಗುರ್ತ್ರಿ. ಮತ್ತೆ ನಮ್ಮನ್ ಕೇಳ್ತಾರ ನೀವು. ಯಾವ ರೀತಿಯಿಂದಲೂ ವ್ಯವಸ್ಥೆ ಸರಿಗಿಲ್ಲ ಇದು.
ಹ್ಮ್ ಹೌದು.
ಈ ಪೇಪರ್ಗಳು ನೋಡಿದ್ರೆ ಮತ್ತೆ ಕಂಡ್ಲ ಮಂಡ್ಲ ಆಗ್ತದೆ. ಇವ್ರು ಎಷ್ಟು ಬಡಿವಾರ ಮಾಡ್ತಾರ ನೋಡು ಒಂದು ಓಟಿಗಾಗಿ.
ಓಕೆ.
ಈ ಓಟ್ ತಗೊಂಡ ಮೇಲೆ ಏನು ಮಾಡಂಗಿಲ್ಲ. ಮತ್ತೆ ಶಿವಾಯ ನಮ ಅವ್ರ ಕಾಲ್ ಹಿಡ್ಕೊಂಡ್ರಿಲ್ಲ, ಕೈ ಹಿಡ್ಕೊಂಡ್ರಿಲ್ಲ, ಅವ್ರಿಗೆ ದೀಡ್ ನಮಸ್ಕಾರ ಹಾಕಿದ್ರು ಕೂಡ ಇಲ್ಲ ಅವ್ರಿಗೆ.
ಹ್ಮ್
ಹ್ಮ್, ಹಿಂಗೈತೆ. ಹೆಂಗ ಇದು ಸಮಾಜ, ಜನರ ಪರಿಸ್ಥಿತಿ ಏನು? ಸರ ಅಂದ್ರೆ ಎಲ್ಲಿ ಬೇಕಲ್ಲಿ ಮಾರ್ತಾರ. ಎಷ್ಟೋ ಕುಟುಂಬಗಳು ಅಸ್ತವ್ಯಸ್ತ ಆಗಿ ಹೋಗ್ಬಿಟ್ಟವ.
ಹ್ಮ್
ಎಷ್ಟೋ ಮಂದಿ ಇಲ್ಲಿ ನಮ್ ಬಸ್ ಸ್ಟ್ಯಾಂಡ್ ಬಿದ್ದು ಸತ್ತೋದ್ರು, ಸಣ್ಣ ಸಣ್ಣ ಹುಡುಗರು.
ಹ್ಮ್
ಹ್ಮ್, ಇದು ಬಸ್ ಸ್ಟ್ಯಾಂಡಿನ ಎದುರಿಗೆ ರೋಡಿನ ಮೇಲೆ ಮಾರ್ತಾರ, ನಡ ರೋಡಿನ ಮೇಲೆ ಸರ.
ಹಾ, ಈಗ ತಿಮ್ಮಣ್ಣ ಅವ್ರ, ನಾವು ನೋಡ್ತಾ ಇದ್ವಿ ಮಾನ್ವಿ ತಾಲೂಕಿನ ಗ್ರಾಮದೊಳಗ ಕುಡಿಯುವ ನೀರಿನ ಸಮಸ್ಯೆ ಜಾಸ್ತಿ ಆಗೇತಂತ.
ಯಾವ್ದ್ರಿ?
ಕುಡಿಯುವ ನೀರಿನ ಸಮಸ್ಯೆ.
ಕುಡಿಯುವ ನೀರಿನ ಸಮಸ್ಯೆ ತಾವು ನೋಡ್ಬಿಟ್ರೆ ಗುರ್ತಾಗ್ತದ್ರಿ. ಅವು ಕೆರೆಯಲ್ಲಿ ನೀರು ಎಲ್ಲಿ ಬಿಡ್ತಾರಲ್ರಿ.
ಹ್ಮ್ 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 ಹ್ಮ್
ಈಗ ಅವರು ಒಂದು ಬ್ಯಾರಲ್ಗೆ ಪಾರಲ್ಗೆ ಹಿಡ್ಕಂತಾರ್ರಿ.
ಹ್ಮ್
ಅದ್ರಲ್ಲಿ ಎಷ್ಟು ಕೆಳಮಟ್ಟದಲ್ಲಿ ಕುಂತಿರ್ತದ ಅದು ಒಂಡು ಅಂತ ನೀವು ನೋಡಿದ್ರೆ ಗುರ್ತಾಗುತ್ತೆ.
ಹ್ಮ್ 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 ಹ್ಮ್
ಅದ್ ಹೆಂಗ್ ಬರ್ತಾರೆ ಅದು ಒಂದು? ಇವ್ರು ಫುಟ್ಬಾಲ್ ಎಲ್ಲಿ ಇಟ್ಟಿರ್ತಾರೆ ಇವ್ರು? ಫುಟ್ಬಾಲ್ ಒಂದು ಕನಿಷ್ಠ ಒಂದು ನಾಲ್ಕು ಫೀಟ್ ಎತ್ತರದಲ್ಲಿ ಇರ್ಬೇಕ್ರಿ ತಳಮಟ್ಟದಿಂದ.
ಹ್ಮ್ ಹ್ಮ್
ಅದ್ ಹೆಂಗ್ ಬರ್ತದ ಅದು ಒಂದ್ ಹೆಂಗ್ ಬರ್ತದ?
ಹ್ಮ್
ಹಾ, ಇವ್ರಿಗೆ ಒಂದು ಸಿಸ್ಟಮ್ ಬೇಕಿಲ್ಲ ರೀ ಇವ್ರಿಗೆ, ಬೇಕಾ ಬಿಟ್ಟಿ.
ಹ್ಮ್ ಅಲ್ಲ, ಬೇಕಾ ಬಿಟ್ಟಿ ಅಂತ ಇದ್ರು ಅದ ಅದ ನೀರನ್ನ ಎಷ್ಟೋ ಜನ ಕುಡಿತಾರಲ್ರಿ, ಅದ್ರ ಬಗ್ಗೆ ಆದ್ರೂ ಯೋಚನೆ ಮಾಡ್ಬೇಕಲ್ಲ ಈ ಅಧಿಕಾರಿಗಳು.
ಹಾ, ಅಧಿಕಾರಿಗಳು ಕೇರ್ಫುಲ್ ಆಗಿ ಅದನ್ನ ಕ್ರಮ ತಗೊಂಬದಿಲ್ರಿ ಅದ್ರ ಮೇಲೆ.
ಹ್ಮ್
ಈ ವಾಟರ್ ಮ್ಯಾನ್ಗಳು ಏನ್ ಮಾಡ್ತಾರ ಗುರ್ತಿಲ್ಲ. ವಾಟರ್ ಮ್ಯಾನ್ಗಳು ಎಲ್ಲಿ ನೀರ್ ಬಿಡ್ತಾರ, ಎಲ್ಲಿ ಇರ್ತಾರೆ ಅಂದ್ರೆ ಅವ್ರು ಯಾರಿಗೆ ನೀರ್ ಸಿಕ್ಕು ಯಾರಿಗೆ ನೀರ್ ಸಿಗ್ಲಿಲ್ಲ ಅದು ಅವ್ರಿಗೆ ಬೇಕಾಗಿಲ್ಲ.
ಹ್ಮ್ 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 ಎಷ್ಟು ದಿನಕ್ಕೆ ಒಂದ್ಸರಿ ನೀರ್ ಬಿಡ್ತಾರ್ರಿ?
ಹ್ಮ್ ಮುಂಕಟ್ಟಿಗಿದ್ದವರು ಸರ್, ಮುಂಕಟ್ಟಿಗಿದ್ದವರು ಇಂಜನ್ ಪಂಜನ್ ಇಟ್ಟು ತಗೊಂಡ್ಬಿಡ್ತಾರ್ರಿ ಸಾಕಷ್ಟು ನೀರು.
ಹ್ಮ್ ಹ್ಮ್
ಆ ಲಾಸ್ಟ್ಗಿದ್ದವರು ಅವ್ರಿಗೆ ಈ ಮಿಷನ್ ಇರುದಿಲ್ಲ, ಒಂದ್ ವೇಳೆ ಮಿಷನ್ ಇದ್ರು ಕೂಡ ನೀರು ಸಿಗೋದಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಪರಿಸ್ಥಿತಿ ಸರಿಯಾಗಿಲ್ಲ ರೀ. ಈಗ ಪಂಚಾಯತಿ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇಲ್ಲ ಅದು.
ಹ್ಮ್ ಹ್ಮ್
ಹ್ಮ್, ಅದು ಪೂರ ಹದಗೆಟ್ಟು ಹೋಗ್ಬಿಟ್ಟದ.
ಈಗ ಹದಗೆಟ್ ಹೋಗೈತಂತ ಹಂಗ ಬಿಡಾಕ್ ಆಗಂಗಿಲ್ಲಲ್ರಿ, ನೀವೇನಾದ್ರೂ ಒಂದ್ ಚೇಂಜಸ್ ತರ್ಬೇಕಲ್ಲಿ.
ಚೇಂಜಸ್ ಹೆಂಗಾಗುತ್ತೆ ಅದು?
ನಾವಿದ್ದೇವಲ್ಲ.
ಈಗ ಮೇಲಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ರಾಜಕಾರಣಿಗಳು, ಪಂಚಾಯತ್ ಮೆಂಬರ್ಗಳು ಸರಿಯಾದ ಕ್ರಮ ತಗೊಂಡ್ರೆ ಸರಿ ಹೋಗ್ತದ.
ಹ್ಮ್ ಹ್ಮ್ ಹೌದು, ಅವ್ರು ತಗೊಳ್ಳುವಂಗ ನೀವೇನಾದ್ರೂ ಮಾಡ್ಬೇಕಲ್ಲ.
ಈ ಪಂಚಾಯತ್ ಮೆಂಬರ್ ಏನಂತಾರ್ರಿ, ಪಂಚಾಯತ್ ಮೆಂಬರ್ ಏನಂತಾರ್ರಿ, ಅವ್ರು ಆ ಕಡೆ ಮಾರಿಗೆ ಬರ್ತಾರ, ಮಾತಾಡಿದ್ರೆ ಮಾತಾಡಂಗಿಲ್ಲ, ನಾವೇನ್ ಮಾಡಕ್ ಆಗೋದಿಲ್ಲಪ್ಪ, ಅವ್ರ ಮ್ಯಾಲೆ ಏನ್ ಆದೇಶ ಆಗಿರ್ತದ ಅದ್ರ ಪ್ರಕಾರ ಮಾಡ್ತು ಅಂತಾರ ಅವರು ಸಂಬಂಧಪಟ್ಟ ಸಿಬ್ಬಂದಿಗಳಂತ ಹೇಳ್ತಾರ್ರಿ ಇವ್ರು ಮೆಂಬರ್ಗಳು.
ಹ್ಮ್ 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 ಹ್ಮ್
ತಮ್ದೇನ್ ನಡೆಯಂಗಿಲ್ಲ ಅಂತ್ರಿ.
ಹ್ಮ್ ಮತ್ತೆ ಇವ್ರದ್ದು ಏನು ನಡೆಯಂಗಿಲ್ಲ ಅಂದ್ರೆ ಇವ್ರ ಅಧಿಕಾರ ಏನಕ್ ಬೇಕ್ರಿ?
ಹ್ಮ್ ತಮ್ದೇನ್ ನಡೆಯಂಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು
ಇವ್ರ ಇವ್ರದ್ದು ಅಧಿಕಾರ ಏನು ನಡೆಯಂಗಿಲ್ಲ ಅಂದ್ರ ಇವ್ರ ಎದಕ್ ಬೇಕ? ಮತ್ ಮನಿಗ್ ಹೋಗಿ ಕೂತ್ಕೊಳ್ಳೋದು ಒಳ್ಳೇದಲ್ಲ ಇವ್ರು.
ಯಾರ್ರಿ?
ಇವ್ರು ಯಾರು ನಿಮ್ಗೆ ಹೇಳಿದ್ರಲ್ಲ ಇವಾಗ ಅಧಿಕಾರಿಗಳು, ಇದನ್ನ ನಾವ್ ಮಾಡಕ್ ಬರಲ್ಲ, ಬೇರೆಯವ್ರು ಮಾಡ್ಬೇಕು ಅಂತ.
ಹಾ,
ಇವ್ರ ಕೈಯಲ್ಲಿ ಏನು ಇಲ್ಲ ಅಂದ್ರೆ ಇವ್ರಿಗೊಂದ್ ಕುರ್ಚಿ ಆದ್ರೂ ಏನಕ್ ಬೇಕು ಅಂತ.
ಇವ್ರಿಗೆ ಅದಕ್ ಬೇಕು? ಇವ್ರ ಮೆಂಬರ್ಗಳು ರಾಜೀನಾಮೆ ಕೊಟ್ಬಿಟ್ರೆ ನಾವು ಡೈರೆಕ್ಟರ್ ಪಿ ಡಿ ಅಭಿವೃದ್ಧಿ ಅಧಿಕಾರಿನ ಕೇಳ್ತವಲ್ರಿ.
ಹ್ಮ್ ಹೌದು.
ಇವ್ರು ರಾಜೀನಾಮೆ ಕೊಡಕ್ಕೂ ರೆಡಿ ಇಲ್ಲ, ಅವ್ರ ಅಭಿವೃದ್ಧಿ ಅಧಿಕಾರಿಗಳನ್ನ ಕಿವಿ ಹಿಡಿದು ಮಾಡ್ಸೋದನ್ನ ತಾಕತ್ತಿಲ್ಲ.
ಹ್ಮ್ ಹೌದು
ಹ್ಮ್ ಇವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಒಂದು ತಿಂಗಳದಾಗ ಒಂದ್ಸಲನ ರೌಂಡ್ ಹಾಕ್ಬೇಕಲ್ರಿ ಊರ್ ಕಡೆಗೆ.
ಹೌದು, ಹಾಕ್ಬೇಕು.
ಊರಾಗ ಒಳಗ ಎಕಡೆ ಎಕಡೆ ಕಡೆ ಅಸ್ತವ್ಯಸ್ತ ಅದ, ಎಕಡೆ ಕಡೆ ಗಲೀಜ್ ಅದ.
ಹ್ಮ್
ಹಾ, ಇಲ್ಲಿ ನಾವು ಮನೆ ಪಕ್ಕದಲ್ಲಿ ಒಂದು ಶೌಚಾಲಯ ಇತ್ತು ಪಬ್ಲಿಕ್,
ಹ್ಮ್
ಅದ್ರದ್ದು ಕತೆ ಹೇಳ್ತೀರಿದ್ರಿ ಅದು ಅಷ್ಟು ದುರ್ವಾಸನೆ, ಸುತ್ತಮುತ್ತ ಮನೆಗಳಿಗೆ ಗಬ್ಬು ಗಲೀಜು.
ಹ್ಮ್ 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 ಹ್ಮ್
ಇದ್ರನ್ನ ಯಾರು ಸ್ವಚ್ಛ ಮಾಡ್ಬೇಕ್ರಿ? ಇದು ಜಿಲ್ಲಾ ಪಂಚಾಯತ್ ಅನ್ನ ಹೋದೇನ್ರಿ, ಜಿಲ್ಲಾ ಪಂಚಾಯತ್ ಅನ್ನ ಹೋಗಿ ಹೋಮ್ ಮ್ಯಾನ್ ಅವ್ರ ತಲ್ಲಿ ಅರ್ಜಿ ಕೊಟ್ಟು ಅವ್ರನ್ನ ಕೇಳ್ಕೊಂಡ್ರೆ ನಮ್ಗೆ ಹಿಂಬರ ಕೊಟ್ಟು ಹೋದ್ರಿ ಅವ್ರು ಲಾಸ್ಟ್ಗೆ, ನಾವೇನ್ ಮಾಡಕ್ ಆಗೋದಿಲ್ಲ ಅಂತ. ಯಾರ್ ಮಾಡ್ಬೇಕ್ರಿ?
ಹ್ಮ್ ಹೌದು.
ಹಾ, ಡೈರೆಕ್ಟರ್ ಇಲ್ಲಿ ಬಂದು ಯಾರು ಮಾಡೋರು? ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳೇ ಅದ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಸ್ವಚ್ಛಗೊಳಿಸ್ಬೇಕು.
ಹೌದು.
ಇಲ್ಲಿ ಊರಾಗ ಕಸ ವಿಲೇವಾರಿ ಗಾಡಿ ಆದ್ರೆ ಒಂದು ಸಲನ್ನ ಅದೇನು ಈಗ ನಾಲ್ಕು ವಾರ್ಡ್ ಇದಾವ, ಒಂದಿನ ಬರ್ಬೇಕಲ್ರಿ ಒಂದೊಂದು ವಾರ್ಡ್ಗೆ.
ಹ್ಮ್ ಹ್ಮ್ ಹೌದು.
ಹ್ಮ್ ಇಲ್ಲ ಇಲ್ಲ ಅದು ಲೈನ್ನಾಗ ಬಜಾರ್ದಾಗ ಅಷ್ಟೇ ತಗೊಂಡ್ ಹೋಗ್ತಾರ, ಈ ಕಡೆ ಓಣಿಗೊಳಗೆ ಇಲ್ಲ ಇಲ್ಲ ಅದು ಕಸ ತಗೊಂಡ್ ಹೋಗೋದಿಲ್ಲ.
ಹ್ಮ್
ಗತಿ ಹಂಗ ಅವ್ರು ಎಲ್ಲಿ ಹಾಕ್ಬೇಕು ಕಸ?
ಹ್ಮ್ ಹೌದು. ಎಸ್ ತಿಮ್ಮಣ್ಣ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ನಾವು ನೋಡ್ತಾ ಇದ್ವಿ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದೆ. ಈಗಾಗಲೇ ನಾವು ಒಬ್ರು ಗ್ರಾಮಸ್ಥರನ್ನ ಕೂಡ ಮಾತಾಡಿಸಿದ್ವಿ. ಅವರು ಹೇಳೋ ಪ್ರಕಾರ ಇಲ್ಲಿ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಆರೋಗ್ಯ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಯಾವುದೇ ರೀತಿಯ ಕ್ರಮಗಳನ್ನ ಯಾವುದೇ ವಿಷಯದಲ್ಲಿ ತಗೊಂಡಿಲ್ಲ. ಎಲ್ಲಾ ಕ್ರಮಗಳನ್ನ, ಎಲ್ಲಾ ಕೆಲಸಗಳು ಅರ್ಧಕ್ಕೆ ಬಿಟ್ಟಿದ್ದಾರೆ. ಅವರು ಒಂದು ಎಕ್ಸಾಂಪಲ್ ಕೂಡ ಹೇಳಿದ್ರು, ಅಲ್ಲಿ ಒಂದು ಶೌಚಾಲಯ ಇತ್ತು, ಶೌಚಾಲಯ ಕೂಡ ಕ್ಲೀನ್ ಮಾಡಲ್ಲ. ಈ ರೀತಿಯ ಹಲವಾರು ಸಮಸ್ಯೆಗಳು ಈ ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕಾಣ್ ಬರ್ತಾ ಇದೆ. ಅದರಲ್ಲಿ ನೀರಿನ ಸಮಸ್ಯೆ ಕೂಡ ಒಂದು. ಈಗಾಗಲೇ ಅಲ್ಲಿನ ಗ್ರಾಮಸ್ಥರು ಶಾಸಕ ಹಂಪಯ್ಯ ನಾಯಕರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಇವ್ರು ಬಿಸ್ಲೇರಿ ನೀರುಗಳನ್ನ ಕುಡಿಯುವಷ್ಟು ಹಣ ಇವ್ರ ಹತ್ರ ಇದೆ, ಆದ್ರೆ ನಾವೇನ್ ಮಾಡ್ಬೇಕು, ನಮ್ಮ ಕೆಲಸವನ್ನ ಕೂಡ ಕೂಡ ಬಿಟ್ಟು ನಾವು ನೀರಿಗಾಗಿ ಕಾಯ್ತಾ ಕೂತ್ಕೋಬೇಕಾಗಿದೆ, ನಾವು ನೀರಿಗಾಗಿ ಇನ್ನೊಂದು ಕಡೆ ಹೋಗಿ ನೀರನ್ನ ತರಬೇಕಾಗಿದೆ ಎಂಬುದಾಗಿ ತಮ್ಮ ಗೋಳನ್ನ ಹಂಚಿಕೊಂಡಿದ್ದಾರೆ.
ಅರಾಜಕತೆಯ ಬಗ್ಗೆ ನಾಲ್ಕು ಮಾತುಗಳನ್ನು ಆಡಲು ಇಷ್ಟಪಟ್ಟಿರುತ್ತೇನೆ. ಸಮಾಜದ ಯದ್ವಾ ತದ್ವಾ ಗೊಂದಲಗಳನ್ನು ಸರಿಪಡಿಸದೇ ಇರುವ ರಾಜಕೀಯ ವ್ಯರ್ಥ. ಈ ಸಮಾಜದಲ್ಲಿ ಹಿರೇಕೊಟ್ನಿಕಲ್ ಗ್ರಾಮದಲ್ಲಿ ಕುಡಿಯುವ ನೀರು ಯಾವ ರೀತಿಯಾಗಿ ಕೆರೆಗಳನ್ನು ತುಂಬಿಸಿದ್ದೀರಾ? ಕೆನಾಲಿನಲ್ಲಿ ಆಜುಬಾಜಿನಲ್ಲಿರ್ತಕ್ಕಂಥ ಜೋಪಡಿ ನಿವಾಸಿಗಳು ಬಚ್ಚಲ ನೀರು, ಬಟ್ಟೆ ಒಗೆದ ನೀರು ಎಲ್ಲವನ್ನು ಗಲೀಜು ಮಾಡಿ ಕೆನಾಲಲ್ಲಿ ಒಳಗಡೆ ಬಿಡುತ್ತಾರೆ. ಮತ್ತು ನಾಯಿ ಯಾವುದಾದರೂ ಮೂಕು ಪ್ರಾಣಿಗಳು ಸತ್ತರೆ ಕೆನಾಲಿನಲ್ಲಿ ಬೀಸಾಡುತ್ತಾರೆ. ಇಷ್ಟೆಲ್ಲ ಗಲೀಜಾದ ಕೆನಾಲಿನಿಂದ ನೀರು ಬಿಟ್ಟು ಜನರಿಗೆ ಮೋಸ ಮಾಡುವ ನಿಮಿತ್ತ ನಿಮಗೇನು ಈ ರಾಜಕೀಯದಲ್ಲಿ ದುಡ್ಡು ಕಡಿಮೆ ಆಗಿದೆಯಾ? ದುಡ್ಡಿಲ್ಲವಾ? ಈ ಕೂಲಿಕಾರ ಸಮಸ್ಯೆ, ಅಲ್ಲಿ ಕೆಲಸ ಮಾಡುವುದೆಲ್ಲ ಅವರಿಗೆ ಪೇಮೆಂಟ್ ಹಾಕ್ತೀರಿ, ಕಿರಾಣಿ ಅಂಗಡಿಯವರಿಗೆ ಪೇಮೆಂಟು, ಹೋಟೆಲ್ ಮಾಲೀಕರಿಗೆ ಪೇಮೆಂಟು, ಕೆಲಸ ಮಾಡಿದವರಿಗೂ ಪೇಮೆಂಟು.
ಅಲ್ಲ ಸರ್, ಕುಡಿಯೋ ನೀರಿಲ್ಲ ಸರ್, ಮತ್ತೆ ಇಲ್ಲಿ ಮತ್ತೆ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಸರ್?
ಕುಡಿಯುವ ನೀರು ಯಾವ ಥರ ಇದೆ ಅಂತ ಅದನ್ನೇ ಹೇಳಕತ್ತೀವ್ರಿ ಈಗ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಹ್ಞೂ ಹ್ಞೂ
ಈ ಅಧಿಕಾರಿಗಳು ಜನ ದಂಗೆ ಎದ್ರೆ ಇವರು ಸುದ್ದಾತರ ಖರೆವು.
ಮತ್ತೆ ಶಾಸಕರವರು ಕಾಳಜಿ ವಹಿಸ್ಬೇಕಲ್ಲ ಸರ್.
ಶಾಸಕರು ಎಲ್ಲಿದ್ದಾರೇನ್ರಿ? ಅವ್ರೇನು ಬೆಂಗಳೂರಾಗ ಇರ್ತಾರೋ ಏನೋ ಅಮೇರಿಕದಾಗ ಇರ್ತಾರೋ?
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.